ಮೂರನೇ ದಿನ Hasssn ಜಿಲ್ಲಾ ಪ್ರವಾಸ ಮಾಡಿದ್ದೀನಿ. ಇವತ್ತು ನಾನು ಕಂಡಂಥ ಸಮಸ್ಯೆಗಳು ಮತ್ತು ಮಹಿಳಾ ಆಯೋಗಕ್ಕೆ ಬಂದಂಥ ಕಂಪ್ಲೇಂಟ್ಸ್ಗಳು ಮತ್ತು ಇಲ್ಲಿ ಭಾಳಷ್ಟು ಜನ ಜಿಲ್ಲೆಯಿಂದ ಬಂದು ಅವರ ಸಮಸ್ಯೆಗಳನ್ನು ಇಲ್ಲಿ ಬಂದು ಕೊಟ್ಟರು. ಇವತ್ತು ಸುಮಾರು 80% ಎಲ್ಲರಿಗೂ ಸ್ಪಂದಿಸಿದ್ದೀವಿ. ಅಲ್ಲಲ್ಲೇ ಫೋನ್ ಮಾಡಿದ್ದೀವಿ, ಅಲ್ಲಲ್ಲೇ ಎಲ್ಲರಿಗೂ ಸಹಾಯ ಮಾಡುವಂಥ ಕೆಲಸವನ್ನು ಮಾಡಿದ್ದೀವಿ. ಮಿಕ್ಕಿದ ಎಲ್ಲ ಇಲಾಖೆಗಳಿಗೆ ಎಲ್ಲ ಪ್ರತಿಯೊಂದು ಇಲಾಖೆಯವರಿಗೆ ಕರೆದು ಹೇಳಿ ಫಾಲೋ ಅಪ್ ಮಾಡಿ ಮಹಿಳಾ ಆಯೋಗಕ್ಕೆ 15 ದಿವಸದೊಳಗಡೆ ರಿಪೋರ್ಟ್ ಮಾಡಬೇಕು ಅಂತ ಸಹ ನಾವು ಹೇಳಿದ್ದೀವಿ. ಎಲ್ಲ ಇಲಾಖೆದವರು ಇದ್ದರು. ಸೊ ಮೇನಾಗಿ ಬಂದಿದ್ದೆಲ್ಲ ಅಂತಂದರೆ ಪೊಲೀಸ್, ಅನೈತಿಕ ಸಂಬಂಧಗಳು, ಅವರಿಗೆ ಬೇಕಾದಂಥ ಲಾಯರು ಮತ್ತು ಅವರಿಗೆ ಕೆಲಸಗಳು ಕೇಳ್ತಾಯಿದ್ರು. ಎಷ್ಟೋ ಜನ ವಿಧವೆದಿರು, ಹೆಂಡ್ತಿ ಇದ್ದು ಅನೈತಿಕ ಸಂಬಂಧಗಳಿಟ್ಕೊಂಡು ಹೆಂಡ್ತಿ ಇದ್ದು ಇನ್ನೊಂದು ಮದುವೆಗಳಾಗಿರೋದು ಇವತ್ತು ಬಂದದ್ರಲ್ಲಿ 100ಕ್ಕಿಂತ ಜಾಸ್ತಿ ಅವರೇ ಇದ್ದರು, ಅಂಥವರೇ ಇದ್ದರು. ಸೊ ಅಂಥ ಹೆಣ್ಣು ಮಗಳಿಗೆ ಯಾವ್ಯಾವ ರೀತಿಯಲ್ಲಿ ನಾವು ಅನುಕೂಲ ಮಾಡಿಕೊಡ್ಬೋದು ಅಂತ ಹೇಳಿ ನಮ್ಮ ಸಖಿ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆ, ಪೊಲೀಸ್ ಇಲಾಖೆ ಮತ್ತು ಜಿಲ್ಲಾ ಇಲಾಖೆ ಭಾಳ ಪಾಸಿಟಿವ್ ಆಗಿ ಸ್ಪಂದನೆ ಮಾಡಿದ್ದೀವಿ. ಮತ್ತು ನಿಮ್ಮದೇನಾದರೂ ಇದ್ದರೆ ಕೇಳ್ಬೋದು. ಮತ್ತು ನಾವು ಹಾಸ್ಟೆಲ್ಸು ನಾನು ಬಂದ ಮೇಲಿಂದ ವಿದ್ಯಾರ್ಥಿನಿಯರನ್ನ ಕಾಲೇಜ್ಗಳಿಗೆ ವಿಸಿಟ್ ಮಾಡಿದ್ದೀನಿ, ಮತ್ತು ಹಾಸ್ಟೆಲ್ಸ್ಗೆ ವಿಸಿಟ್ ಮಾಡಿದ್ದೀನಿ, ಆಸ್ಪತ್ರೆಗಳು ವಿಸಿಟ್ ಮಾಡಿದ್ದೀನಿ. arkalgud ತಾಲೂಕು ಆಸ್ಪತ್ರೆ ಮತ್ತು ಹಾಸನದ ಜಿಲ್ಲಾ ಆಸ್ಪತ್ರೆ ವಿಸಿಟ್ ಮಾಡಿದ್ದೀನಿ. ಮತ್ತು ಅಲ್ಲಿ ಕಂಡಂಥ ಏನೆಲ್ಲ ಸಮಸ್ಯೆಗಳಿತ್ತು ಅದನ್ನೆಲ್ಲ ನಾನು ಜಿಲ್ಲಾಧಿಕಾರಿ ಕಚೇರಿಗೆ, DC ಅವ್ರಿಗೆ, SP CEO ಅವ್ರಿಗೆ ಎಲ್ಲರಿಗೂ ಗಮನಕ್ಕೆ ತೊಗೊಂಡು ಬಂದಿದ್ದೀನಿ. ಮತ್ತು ಕೆಲವೊಂದೆಲ್ಲ ಆಲ್ರೆಡಿ ಮಾಡಿಕೊಂಡೇ ತೊಗೊಂಬಂದಿದ್ರು. ಅಂದರೆ ಏನೇನು ನೆನ್ನೆ ಸಮಸ್ಯೆ ಇತ್ತು ಅದನ್ನು ಆಲ್ರೆಡಿ ಅಡ್ರೆಸ್ ಮಾಡಿಕೊಂಡೇ ಇವತ್ತು ಆಲ್ರೆಡಿ ತೊಗೊಂಬಂದು ಸಬ್ಮಿಟ್ ಮಾಡಿದ್ದಾರೆ. ಕೆಲವೊಂದು ಆಸ್ಪತ್ರೆಯಲ್ಲಿ ಎಮರ್ಜೆನ್ಸಿ ಏನು ಮಾಡಬೇಕಾಗಿದೆಯಲ್ಲ ಅದನ್ನು ವಿತಿನ್ ನೋ ಟೈಮ್, ಅಂದರೆ 15 ದಿವಸದೊಳಗೆ ಅದನ್ನೆಲ್ಲ ಮಾಡಿ ನನಗೆ ಸಬ್ಮಿಟ್ ಮಾಡ್ತೀನಿ ಅಂತಲೂ ಹೇಳಿದ್ದಾರೆ. ಮತ್ತು ಅರ್ಕಲ್ಗೋಡಿಗೆ ನಾನು ಹೋದಾಗ ಅಲ್ಲಿ ಏನು ಅಲ್ಲಿನ ಜನರು ಕೇಳಿದ್ದು ಏನಂತಂದರೆ, ಅಲ್ಲಿ ಹೆಣ್ಣು ಮಕ್ಕಳಿಗೆ ಕಾಲೇಜ್ಗಳಿಲ್ಲ, ಎಲ್ಲ ಹಾಸನಿಗೆ ಬರಬೇಕು, ಅಂದರೆ ಒಂದು ಸೈನ್ಸ್ ಕಾಲೇಜಿಲ್ಲ, ಒಂದು ಇಂಜಿನಿಯರಿಂಗ್ ಕಾಲೇಜಿಲ್ಲ ಸರ್ಕಾರದ್ದು. ಸೊ ಹಾಗಾಗಿ ಬಡವ್ರ ಮಕ್ಕಳಿಗೆ, ಎಸ್ಪೆಷಲಿ ಹೆಣ್ಣು ಮಕ್ಕಳಿಗೆ ಹಾಸನದವರೆಗೂ ಯಾರೂ ಕಳಿಸೋದಿಲ್ಲ ಅಂತ ನಮಗೆ ಶಾಲೆ ಕಾಲೇಜ್ಗಳು, ಎಸ್ಪೆಷಲಿ ಕಾಲೇಜ್ಗಳು ನಮಗೆ ಬೇಕು ಅಂತ ಅಲ್ಲಿನ ಜನರು ಕೇಳಿದ್ರು. ಮತ್ತು ಪೊಲೀಸ್ ಸ್ಟೇಷನ್ಗಳಿಗೆ ವಿಸಿಟ್ ಮಾಡಿದ್ದೀವಿ. ವಿಸಿಟ್ ಮಾಡಿದ್ಮೇಲೆ ನಾನು ಪೊಲೀಸ್ ಇಲಾಖೆಯವ್ರಿಗೂ ಹೇಳಿದ್ದೀನಿ, ಯಾವ ಥರ ನೋಡಿ ಎಷ್ಟೋ ಕಡೆ ನಮ್ಮ ಪೊಲೀಸ್ ಇಲಾಖೆ ಮೇಲೆ ದೂರು ಬರೋದು ಏನಂತಂದರೆ, ಸ್ಟೇಷನ್ಗೆ ಹೋದಾಗ ಸ್ಪಂದಿಸದೆ ಹೋಗೋದು, ಸ್ಟೇಷನ್ಗೆ ಹೋದಾಗ ಹೆಣ್ಮಕ್ಳಿಗೆ ಗೌರವ ಕೊಡೋದಿಲ್ಲ, ಸ್ಟೇಷನ್ಗೆ ಹೋದಾಗ FIR ಮಾಡೋದಿಲ್ಲ, ಈ ಥರ ಸಮಸ್ಯೆಗಳು ಜಾಸ್ತಿ ಇದೆ. ಆದರೆ ನಾನು ಎಲ್ರಿಗೂ ಹೇಳೋದು, ಈ ಮುಖಾಂತರ ಹೇಳೋದು ಇಷ್ಟೇ, ಯಾವುದೇ ಸ್ಟೇಷನಲ್ಲಿ ಈ ಥರ ಸಮಸ್ಯೆ ಆದರೆ ನಾವು ಸಹ ಸಾರ್ವಜನಿಕರು ಹಿರಿಯ ಪೊಲೀಸ್ ಅಧಿಕಾರಿಗೆ ಹೋಗಿ ಕಂಪ್ಲೇಂಟ್ ಮಾಡಬೇಕು, ಅದು ನಾವು ಮಾಡೋದಿಲ್ಲ. ಆಮೇಲೆ ಪೊಲೀಸ್ ಸ್ಟೇಷನಲ್ಲೇ QR code ಇರುತ್ತೆ, ಅದನ್ನು ಸ್ಕ್ಯಾನ್ ಮಾಡಿ ಕಂಪ್ಲೇಂಟ್ ಕೊಡಬೇಕು, ಅದನ್ನು ನಾವು ಮಾಡೋದಿಲ್ಲ. ನಾನಿವಾಗ ನಮ್ಮ SP ಅವರು ನನ್ನ ಜೊತೆ ಮೊದಲನೇ ದಿವಸ ಸಂಪೂರ್ಣವಾಗಿ ಆ ದಿವಸ ನನ್ನ ಜೊತೆ ಇದ್ದರು. ನಾನು ಅವ್ರಿಗೆ ಗಮನಕ್ಕೆ ತಂದಿರೋದು ಏನಂತಂದರೆ, ಲೋಕಲ್ ಸ್ಟೇಷನ್ಗಳಲ್ಲಿ ಅವರನ್ನು ಸೂಕ್ಷ್ಮತೆಯಿಂದ ವರ್ತಿಸಲಿಕ್ಕೆ ನಾವು ಎಷ್ಟೊಂದು ಕೋರ್ಸ್ಗಳೆಲ್ಲ ಇದ್ದಾವೆ. ಒಂದು ಹೆಣ್ಮಗಳು ಬಂದರೆ ಯಾವ ಥರ ನಡ್ಕೋಬೇಕು, ಆ ಥರ ಪ್ರೋಗ್ರಾಮ್ಸು ನೀವು ಏನು ಮಾಡಿದ್ದೀರಾ ಅದನ್ನೆಲ್ಲ ನನಗೆ ರಿಪೋರ್ಟ್ ಮಾಡಬೇಕು ಅಂತ ಸಹ ನಾನು ಹೇಳಿದ್ದೀನಿ. ಅದೇ ಅಲ್ಲದೆ ಈ ಗಂಡ ಹೆಂಡತಿ ಜಗಳ ಮಾಡ್ಕೊಂಡು ಬಂದಿರ್ತಾರೆ, ಅದು ತುಂಬ ಇದೆ ಇವತ್ತು ಕಾಲಕ್ಕಂತೂ. 4 ತಿಂಗಳಿಗೆ ಡೈವರ್ಸು. ಈಗ ಎಷ್ಟು ದಿನಕ್ಕೆ ಮೇಡಮ್ ಈಗ ಬಂದಿದ್ದು? ಒಂದು ಹೆಣ್ಮಗಳು ಬಂದು ಹೇಳದ್ಲಲ್ಲ, 2 weeks ಮದುವೆ ಆಗಿ 2 ವಾರ ಡೈವರ್ಸು, 4 ತಿಂಗಳು ಡೈವರ್ಸು.
2 weeks, 2 weeks, 2 weeks, ma'am.
ಯಾಕೆ ಇದೆಲ್ಲ ಆಗ್ತಾ ಇದೆ? ಅಲ್ಲಿ ತುಂಬ ದೊಡ್ಡ ರೋಲ್ ಪ್ಲೇ ಮಾಡೋದು ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆ ಮತ್ತು ಪೊಲೀಸ್ ಇಲಾಖೆ. ಪೊಲೀಸ್ ಇಲಾಖೆಯಲ್ಲಿ ಈ ಥರ ಬರೋ ಇಶ್ಯೂಸ್ನ ಅಡ್ರೆಸ್ ಮಾಡಲಿಕ್ಕೇ ಒಂದು ಡೆಸ್ಕ್ ಇರುತ್ತೆ, ಮಹಿಳಾ ಡೆಸ್ಕ್ ಅಂತ. ಅಲ್ಲಿ ಯಾವ ಥರ ಕೌನ್ಸಿಲಿಂಗ್ ಮಾಡ್ತಾರೆ? ಈಗ ನನ್ನನ್ನು ಒಂದು ಕಾನ್ಸ್ಟೇಬಲ್, ನಾನು ನನ್ನ ಕುಂಡಿಸ್ಬಿಟ್ಟು ನೀನು ಕೌನ್ಸಿಲಿಂಗ್ ಮಾಡಂದರೆ ನನಗೆ ಬರುತ್ತಾ? ಕೌನ್ಸಿಲಿಂಗ್ ಮಾಡಲಿಕ್ಕೆ ವಿಧಾನ ಇದೆ. ಆ ಕೋರ್ಸ್ಗಳನ್ನ ಮಾಡಿಸ್ಬೇಕು ಪೊಲೀಸ್ ಇಲಾಖೆ. ಆ ಮಾಡಿಸಿರೋ ಕೋರ್ಸ್ಗಳಿದೆಯಾ? ಮಾಡಿಸಿಲ್ಲ ಅಂತಂದರೆ ಮಾಡಿಸ್ಬಿಟ್ಟು, ಅಂದರೆ ಅದಕ್ಕೆ ರಿಸೋರ್ಸ್ ಪರ್ಸನ್ ಇರ್ತಾರೆ, ಅಂಥ ತಜ್ಞರನ್ನು ಕರೆಸಿ ಪೊಲೀಸ್ ಸ್ಟೇಷನಲ್ಲಿ ಎಲ್ಲರಿಗೂ ಸೆನ್ಸಿಟೈಸ್ ಮಾಡಬೇಕು ಅಂತಲೂ ಸಹ ನಾನು ಹೇಳಿದ್ದೀನಿ. ನಂತರ ಕಾಣೆ ಆಗಿರೋ ಒಂದು ಹೆಣ್ಣು ಮಕ್ಕಳಿರ್ಬೋದು, ಎಸ್ಪೆಷಲಿ ಮಹಿಳೆಯರು, ಮಹಿಳಾ ಆಯೋಗ ಅಂತ ಬಂದಾಗ 18 ವರ್ಷದಿಂದ 60 ವರ್ಷದವರೆಗೆ ನಮಗೆ ಬರುತ್ತೆ. ಸೊ ಒಂದು 46 ಅಲ್ವಾ ಸರ್ ಇನ್ನು ಪತ್ತೆ ಹಚ್ಚಬೇಕಾಗಿರೋದು? ಈ ವರ್ಷ ಕಾಣೆ ಆಗಿರೋದ್ರಲ್ಲಿ 200 ಎಷ್ಟೋ ಇದೆ ಅದು statistics. Sir, can you give me the statistics? ಅದನ್ನು ನಾನು ಹೇಳ್ತೇನೆ, ಯಾಕಂದರೆ ನೀವು ಪತ್ರಿಕೆಯಲ್ಲಿ ಬರೀತೀರಾ, ಹಾಗಾಗಿ ಕರೆಕ್ಟಾಗಿ ಹೇಳಬೇಕಾಗುತ್ತೆ ಸರ್. ಇದಲ್ಲ, ಹಾಂ ಇದೆ. ಈ ವರ್ಷ ಕಾಣೆ ಆಗಿರೋ ಮಹಿಳೆಯರು ಬಂದರೆ 279 ಜನ, ಅದರಲ್ಲಿ 236 ಜನನ ಕಂಡುಹಿಡಿದಿದ್ದಾರೆ, ಕರ್ಕೊಂಬಂದಿದ್ದಾರೆ. ಇನ್ನು 43 ಜನನ ಟ್ರೇಸ್ ಔಟ್ ಆಗಿಲ್ಲ. ಅದಕ್ಕೆ ಯಾಕೆ ಟ್ರೇಸ್ ಔಟ್ ಆಗಿಲ್ಲ ಏನು ಅಂತ ಎಲ್ಲವೂ ನಮಗೆ ರಿಪೋರ್ಟ್ ಮಾಡಿದ್ದಾರೆ. ಅದನ್ನು ನಾನು ಆಯೋಗಕ್ಕೆ ಹೋಗಿ ಮತ್ತೆ ಅದನ್ನೆಲ್ಲ ಪರಿಶೀಲನೆ ಮಾಡಿ ಅವ್ರಿಗೆ ರಿಪೋರ್ಟ್ ಮಾಡೋಕ್ಕೆ ಹೇಳ್ತೀವಿ. ಮತ್ತು ಇನ್ನೂ ಒಂದು ಏನಂತಂದರೆ, ಪೊಲೀಸ್ ಇಲಾಖೆ ಮತ್ತು ಸಾರ್ವಜನಿಕರ ಜೊತೆ ಒಳ್ಳೆಯ ಒಂದು ಸಂಬಂಧ ಇರಬೇಕು ಅನ್ನೋದಕ್ಕೆ ಏನೇನೆಲ್ಲ ಕ್ರಮ ಕೈಗೊಂಡಿದ್ದಾರೆ ಅದನ್ನು ನಾನು ಕೇಳಿದ್ದೆ. ಸೊ ಈಗ ಅವರು ನಮಗೆ ಹೇಳಿರೋದು 368 ಬೀಟ್ಗಳನ್ನು ಮಾಡಿದ್ದಾರೆ. 1,50,000 ಅಲ್ಲ ಏನು ಸರ್, 1.5 ಲಕ್ಷ ಅಲ್ವಾ? 1.5 ಲಕ್ಷ ಸಾರ್ವಜನಿಕ ರುಳ್ಳ ವಾಟ್ಸಪ್ ಗ್ರೂಪ್ಗಳನ್ನು ರಚನೆ ಮಾಡಿದ್ದಾರೆ ಅಂತ. ನೋಡಿ, ಇದು ಎಲ್ಲರಿಗೂ ಗೊತ್ತಾಗಬೇಕಾಗಿರೋ ವಿಚಾರ. 1.5 ಲಕ್ಷ ವಾಟ್ಸಪ್ ಗ್ರೂಪ್ನ ಪೊಲೀಸ್ ಇಲಾಖೆ ಸಾಮಾನ್ಯ ಜನರ ಜೊತೆ ಮಾಡಿದ್ದಾರೆ.
ಇದು ಯಾಕೆ ಮಾಡಿದ್ದಾರೆ? ಯಾರೇ ಸಾರ್ವಜನಿಕ ವ್ಯಕ್ತಿ ಎಲ್ಲೇ ತೊಂದರೆ ಆದರೆ ಆ ವಾಟ್ಸಪ್ ಗ್ರೂಪ್ಗೆ ಹಾಕಿದ್ರೆ ಅಧಿಕಾರಿಗಳು ಅಲ್ಲಿದ್ದಾರೆ, ಸ್ಪಂದಿಸ್ತಾರೆ ಅಂತ. ಈ ಮಾಹಿತಿ ಇದೆಯಾ ನಿಮ್ಮೆಲ್ರಿಗೂ? ಇದೆಯಾ? ಇದೇನಾ ನಿಮಗಿದೆಯಾ? ಹೆಚ್ಚಿಗೆ ಇದು ಮಾಹಿತಿ ಸಿಗ್ಬೇಕು ಮಹಿಳೆಯರ ಮೇನ್ ಇದು. ಯಾಕೆಂದರೆ ಭಯ ಬೀಳೋ ಅವಶ್ಯಕತೆ ಇಲ್ಲ. ಯಾಕೆ ನಾನು ಹೇಳ್ತಾ ಇದ್ದೀನಂದರೆ, ಒಬ್ಬ ಯಾರೇ ಪೊಲೀಸ್ ಅಧಿಕಾರಿ ಸರಿಯಾಗಿ ನಡೆಸ್ಕೊಳ್ಳಿಲ್ಲ ಅಂತಂದರೆ ನೀವು ನಿಮ್ಮ ಜವಾಬ್ದಾರಿನೂ ಸಹ ವರಿಷ್ಠ ಪೊಲೀಸ್ ಅಧಿಕಾರಿಗೆ ಕಂಪ್ಲೇಂಟ್ ಮಾಡಬೇಕು. ಈ ವಾಟ್ಸಪ್ ಗ್ರೂಪ್ ಮಾಡಿದ್ದೀನಿ ಅಂತ ಹೇಳಿದ್ದಾರೆ. ಮತ್ತು ಇನ್ನೂ ಒಂದು ಏನು ಸರ್, ಮುಖ್ಯವಾಗಿ ಶಾಲಾ ಕಾಲೇಜುಗಳಿಗೆ ಅರಿವಿನ ಕಾರ್ಯಕ್ರಮ, ತೆರೆದ ಮನೆ ಅಂತ ಒಂದು ಕಾರ್ಯಕ್ರಮ ಇದೆ. ಶಾಲಾ ಕಾಲೇಜುಗಳಿಗೆ ಹೋಗಿ ಅವರು ಅರಿವನ್ನು ಮೂಡಿಸ್ಬೇಕು. ಕಾನೂನಿನ ಅರಿವಿನ ಕಾರ್ಯಕ್ರಮವನ್ನು ನಾನು ಜಿಲ್ಲಾಧಿಕಾರಿ ಕಚೇರಿಯಲ್ಲಿ ಜಿಲ್ಲಾಧಿಕಾರಿಗಳಿಗೂ ಹೇಳ್ತಾ ಇದ್ದೀನಿ. ಪ್ರತಿ 3 ತಿಂಗಳಿಗೆ ಇಲ್ಲೂ ಸಹ ಸಭೆ ಆಗಬೇಕು. ಏನಂತಂದರೆ, ಈಗ ಅಸಂಘಟಿತ ವಲಯಗಳಲ್ಲಿ ಕೆಲಸ ಮಾಡೋ ಮಹಿಳೆಯರಿರ್ತಾರೆ. ಅಂದರೆ ಗಾರ್ಮೆಂಟ್ಸು, ಔಟ್ಸೋರ್ಸಿಂಗ್ ಕೆಲಸ ಮಾಡ್ತಾ ಇರೋರು, ಮಾರ್ಕೆಟು, ಫ್ಯಾಕ್ಟ್ರಿ, ಇಂಡಸ್ಟ್ರಿ, ಅವರೆಲ್ಲ ಎಲ್ಲಿ ಹೋಗಬೇಕು? ಅವರಲ್ಲಿ ಇಂಟರ್ನಲ್ ಕಂಪ್ಲೇಂಟ್ ಕಮಿಟಿ ಇಲ್ಲ ಅಂತಂದರೆ, ಅವ್ರಿಗೇನಾದರೂ ದೌರ್ಜನ್ಯ ಆದಾಗ ಅವ್ರು ಕೆಲಸ ಮಾಡ್ತಾ ಇರೋ ಜಾಗ ಸ್ಥಳಗಳಲ್ಲಿ ಎಲ್ಲೂ ಆಂತರಿಕ ದೂರು ಸಮಿತಿ ಇಲ್ಲ ಅಂತಂದರೆ ಜಿಲ್ಲಾಧಿಕಾರಿ ಕಚೇರಿಯಲ್ಲಿ ಆಂತರಿಕ ದೂರು ಸಮಿತಿ ಇರುತ್ತೆ. ಲೋಕಲ್ ಕಂಪ್ಲೇಂಟ್ ಕಮಿಟಿ ಅವರು ಇಲ್ಲಿ ಬಂದು ಕಂಪ್ಲೇಂಟ್ ಮಾಡಬೇಕು. ಪ್ರತಿ 3 ತಿಂಗಳಿಗೆ ಜಿಲ್ಲಾಧಿಕಾರಿ ಸಮ್ಮುಖದಲ್ಲಿ ಆ ಲೋಕಲ್ ಕಮಿಟಿ ಕಂಪ್ಲೇಂಟ್ ಕಮಿಟಿ ವಿಚಾರಣೆ ನಡಿಬೇಕು. ಇದು ಕಂಪಲ್ಸರಿ ಆಗಬೇಕು. ಇದನ್ನು ಸಹ ನಾವು ರಿಪೋರ್ಟ್ ಕೇಳಿದ್ದೀವಿ. ಮತ್ತು ಎಲ್ಲ ಖಾಸಗಿ ಮತ್ತು ಎಲ್ಲ ಸರ್ಕಾರಿ ಎಲ್ಲ ಕಚೇರಿಗಳಲ್ಲೂ ಸಹ ಆಂತರಿಕ ದೂರು ಸಮಿತಿ ಇರಬೇಕು. ಮಹಿಳೆಯರಿಗೆ ಯಾವುದೇ ಥರ ಲೈಂಗಿಕ ದೌರ್ಜನ್ಯ ಆದರೆ ಕೆಲಸದ ಸ್ಥಳದಲ್ಲಿ ಆ ಆಂತರಿಕ ದೂರು ಸಮಿತಿ ಭಾಳ ಆ್ಯಕ್ಟಿವ್ ಆಗಿರಬೇಕು. ಅದನ್ನು ಜಿಲ್ಲಾಧಿಕಾರಿಗಳು ಟೈಮ್ ಟೈಮಿಗೆ ಕರೆಕ್ಟಾಗಿ ಅದನ್ನು ಪರಿಶೀಲನೆ ಮಾಡಬೇಕಾಗತ್ತೆ. ಅದನ್ನು ಸಹ ನಾವು ರಿಪೋರ್ಟ್ ಕೇಳಿದ್ದೀವಿ. ಮತ್ತೆ ಇನ್ನೇನಾದರೂ ಇದೆಯಾ ಮೇಡಮ್?
ಕಂಪ್ಲೇಂಟ್ ಬಾಕ್ಸ್ ಒಂದು ಹೇಳ್ಬೇಕು.
ಕಂಪ್ಲೇಂಟ್ ಬಾಕ್ಸನ್ನು ಸಹ ನಾವಿಲ್ಲಿ ಬಂದರು ಆ ಕಂಪ್ಲೇಂಟ್ ಬಾಕ್ಸಲ್ಲಿ ಅವ್ರ ಕಂಪ್ಲೇಂಟು ಸಹ ಹಾಕ್ಬೋದು. ಮತ್ತು ಇನ್ನೊಂದು ಎಲ್ಲರಿಗೂ ನಿಮ್ಮ ಮುಖಾಂತರ ತಿಳಿಸ್ಬೇಕಾಗಿರೋದೇನೆಂದರೆ, ಪ್ರತಿ ತಿಂಗಳು ನೋಡಿ, ಇವತ್ತು ಎಷ್ಟೋ ಜನ ಏನೇನೋ ವಿಚಾರಕ್ಕೆ ಬಂದಿದ್ರು. ಮಹಿಳಾ ಆಯೋಗದ ಅಧ್ಯಕ್ಷೆ ಅಂತಂದ್ರೆ, ಅಮ್ಮ ಆ ಮಗುನ ಕರ್ಕೊಂಡು ಸ್ವಲ್ಪ ಹೊರಗಡೆ ಹೋಗ್ಬೋದಲ್ಲವಾ, ಎತ್ಕೊಂಡು ತಾಯಿ, ಅದಕ್ಕೊಂದು ಬಿಸ್ಕೆಟ್ ಪ್ಯಾಕ್ ಕೊಡ್ರವ, ಅದನ್ನು ಇಡಬೇಕು. ಮತ್ತು ಜಿಲ್ಲಾಧಿಕಾರಿ ಕಚೇರಿಯಲ್ಲೂ ಸಹ ಅಂದರೆ ICC committee ಇದೆಯಾ, ಅದನ್ನು ನಾವು ಕೇಳಿದ್ದೀವಿ. ಇಲ್ಲೂ ಸಹ ಆಂತರಿಕ ದೂರು ಸಮಿತಿ ಇರಬೇಕು, ಯಾಕಂದರೆ ಇಲ್ಲೂ ಕೆಲಸ ಮಾಡ್ತಾರಲ್ಲ ಎಲ್ಲರೂ, ಅದನ್ನು ಸಹ ವಿಚಾರಣೆ ಮಾಡಿದ್ದೀವಿ. ಮತ್ತೆ ಮೇಡಮ್,
ಎಷ್ಟು ಕಂಪ್ಲೇಂಟ್ಸ್ ಬಂತು, ಎಷ್ಟು ಡಿಸ್ಪೋಸ್ ಆಯಿತು?
ಎಷ್ಟು ಆಮೇಲೆ ಇನ್ನೂ ಒಂದು ಏನಂತಂದರೆ, ಪ್ರತಿ ಪ್ರತಿ ತಿಂಗಳು ನೋಡಿ ಮಾಧ್ಯಮದವರು, ಇದು ಭಾಳ ಇಂಪಾರ್ಟೆಂಟು.
ಪ್ರತಿ ತಿಂಗಳು 3ನೇ ಶನಿವಾರ ಬೆಳಗ್ಗೆ 11 ಗಂಟೆಗೆ ಜನಸ್ಪಂದನ ಕಾರ್ಯಕ್ರಮ ಜಿಲ್ಲಾಧಿಕಾರಿ ಕಚೇರಿಯಲ್ಲಿ ಪ್ರತಿ ತಿಂಗಳು ನಡೆಯುತ್ತೆ. ಸೊ ನಾನಿದ್ರ ಮುಖಾಂತರ ಎಲ್ಲ ಸಾರ್ವಜನಿಕರಲ್ಲಿ ಕೇಳ್ಕೊಳ್ಳೋದೇನೆಂದರೆ, ನಿಮ್ಮ ಸಮಸ್ಯೆಗಳನ್ನು ಅದು ಯಾವುದೇ ಇರಲಿ, ನೀವು ಬಂದು ಇಲ್ಲಿ ನೀವು ಸಮಸ್ಯೆಗಳನ್ನು ನೀವು ಕೊಡಬೇಕು. ಇಲ್ಲಿ ನಿಮಗೆ ಕನ್ಸರ್ನ್ಡ್ ಇಲಾಖೆ, ಪೊಲೀಸ್ ಇರಲಿ, ಪ್ರತಿಯೊಂದು ಇಲಾಖೆಗೆ ಹೇಳಿಬಿಟ್ಟು ನಿಮ್ಮ ಕೆಲಸಗಳನ್ನು ಮಾಡಿಸ್ಕೊಡುವಂಥ ಪ್ರಯತ್ನವನ್ನು ಜಿಲ್ಲಾಧಿಕಾರಿ ಕಚೇರಿಯವರು ಮಾಡ್ತಾರೆ. ಇದು ಪ್ರತಿ ತಿಂಗಳು 3ನೇ ಶನಿವಾರ ಹಾಸನ ಜಿಲ್ಲೆಯ ಜಿಲ್ಲಾಧಿಕಾರಿ ಕಚೇರಿಯಿಂದ ಜನಸ್ಪಂದನ ಕಾರ್ಯಕ್ರಮ. ಮತ್ತು ಎಲ್ಲ ಗ್ರಾಮ ಪಂಚಾಯಿತಿಗಳಲ್ಲೂ ಮಹಿಳಾ ಗ್ರಾಮ ಸಭೆ ಪ್ರತಿ 3 ತಿಂಗಳಲ್ಲಿ ಆಗಬೇಕು. ಅದನ್ನು ರಿಪೋರ್ಟ್ ಕೇಳಕ್ಕೆ ಹೇಳಿದ್ದೀವಿ, ಕೊಡಬೇಕು, ಅವರು ನಮಗೆ ಸಬ್ಮಿಟ್ ಮಾಡಬೇಕು. ಕಾವಲು ಸಮಿತಿ ಮೇಡಮ್, ಕಾವಲು ಸಮಿತಿ ಹೆಣ್ಣು ಮಕ್ಕಳನ್ನ ಮಹಿಳೆಯರನ್ನ ಕಾಯಕ್ಕೆ ಕಾವಲು ಸಮಿತಿ ಇರುತ್ತೆ ಗ್ರಾಮೀಣ ಭಾಗದಲ್ಲಿ. ಆ ಕಾವಲು ಸಮಿತಿ ರಿಪೋರ್ಟ್ನು ಸಹ ನಾವು ಕೇಳಿದ್ದೀವಿ. ಸೊ ಮತ್ತು ಇಷ್ಟೆಲ್ಲ ಆಗಿದೆ. ಮತ್ತು ನಿಮ್ದೇನಾದ್ರು ಪ್ರಶ್ನೆ ಇದ್ದರೆ ನೀವು ಮಾಡ್ಬೋದು. ನಾವು ಮಹಿಳಾ ಆಯೋಗದ ಅಧ್ಯಕ್ಷೆಯಾಗಿ ನನ್ನ ಕರ್ತವ್ಯ ನಾನು ಮಾಡಿದ್ದೀನಿ. ಯಾಕೆಂತಂದರೆ ಆವಾಗ ನಾನು ಬರೆದಿದ್ದು, ಆ ಬುರುಡೆ ತೊಗೊಂಡು ಬಂದಿದ್ದು ಮತ್ತು ಟಿವಿಯಲ್ಲಿ ಎಲ್ಲ ಬಂದಿದ್ದು ಅದೆಲ್ಲ ಓಕೆ, ಅದ್ರ ಬಗ್ಗೆ ತನಿಖೆ ಆಗ್ತಾ ಇದೆ. ಬಟ್ ನಂದು ಇನ್ನೊಂದು ಪತ್ರ ಅದರ ಜೊತೆಯಲ್ಲೇ ನಂದು ಮುಖ್ಯವಾದಂಥ ಅಂಶ ಏನಿತ್ತು ಅಂತಂದರೆ, ಅಲ್ಲಿ ಕಾಣೆಯಾದಂಥ ಮಹಿಳೆಯರು, ಹೆಣ್ಣು ಮಕ್ಕಳು ಏನಾದರು, ಅವರನ್ನು ಕೊಂದವ್ರು ಯಾರು, ಯಾಕೆ ಕೊಲೆ ಆಯಿತು, ಎಲ್ಲಿ ಹೋದರು, ಅದರ ತನಿಖೆ ಆಗಬೇಕು ಅಂಥೇಳಿ ಅದ್ರ ನಾವು ಬರೆದಂಥ SIT ಪತ್ರದಲ್ಲಿ ಅದಿದೆ. ಈಗ ನಾವು ಕೇಳಿರೋದು ಏನಂತಂದರೆ, ತನಿಖೆನ ಅಷ್ಟೇ ಬುರುಡೆ ಚಿನ್ನಯ್ಯನಿಗಷ್ಟೇ ಸೀಮಿತವಾಗದೆ ಅಲ್ಲಿ ಕಾಣೆಯಾದಂಥ ಮಹಿಳೆಯರು ಏನಾದರೂ ಅಲ್ಲಿ ವಿಸ್ತರಣೆ ಆಗಬೇಕು. SITಗೆ ಯಾವುದೇ ಥರ ಶಕ್ತಿ ತುಂಬಬೇಕು ಅಂತಂದರೆ ಸರ್ಕಾರ ತುಂಬಿ ಆ ತನಿಖೆಯ ವರದಿಯನ್ನು ನಮಗೆ ಕೊಡಬೇಕು ಅಂತ ಹೇಳಿ ಮತ್ತೆ ನಾನು ಪತ್ರವನ್ನು ಬರೆದಿದ್ದೇನೆ.
ತನಿಖೆ ಏನಾಯ್ತು ಅಂತ ಇನ್ನೂ ಕೂಡ ಯಾರು ಗೊತ್ತಾಗಿಲ್ಲ. ಅದು ಕೂಡ ಬಹಳ ಮುಖ್ಯ ಇದೆ. ಸೊ ಅದ್ರ ಬಗ್ಗೆ ಕೂಡ ತಾವು ಏನು ಫಾಲೋ ಅಪ್ ಅಲ್ಲಿ ಇದೀರಾ ತಾವು ಅಂತ?
ಹೌದು, 100 ನಾನು ಬರೆದ, ಹೌದು, ನಾನು ಮತ್ತೆ ಲೆಟ್ರನ್ನು ಬರೆದಿದ್ದೀನಿ. ನಾನು ನನ್ನ ಪತ್ರ ಭಾಳ ಕ್ಲಿಯರ್ ಆಗಿದೆ. ಮಾಡಿದವರು ಹಂಚಿದವರು ಅಷ್ಟೇ ಕಠಿಣವಾಗಿ ಅವರ ಬಗ್ಗೆನೂ ತನಿಖೆ ಆಗಬೇಕು ಅಂತಲೇ ನಾನು ಕೊಟ್ಟಿದ್ದು. ಸೊ ಹಾಗಾಗಿ ಅದು ತನಿಖೆ ಹಂತದಲ್ಲಿದೆ ಅಂಥೇಳಿ ನಮಗೆ ರಿಪೋರ್ಟ್ ಕೊಟ್ಟಿದ್ದಾರೆ.